ಮಂಗಳೂರಿನ ಕದ್ರಿ ಕೈಬಟ್ಟಲಿನ ಪ್ರಕೃತಿ ಯೋಗ ಕುಟೀರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಕಾರ್ಯಕ್ರಮವನ್ನು ಮಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರಾದ ಮನೋಹರ್ ಶೆಟ್ಟಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಯೋಗಾಸನದಿಂದ ಅದ್ಭುತ ಶಕ್ತಿ ಉಂಟಾಗ್ತದೆ, ಮಾನಸಿಕ ದೈಹಿಕ ಆರೋಗ್ಯ ವೃದ್ಧಿಯಾಗ್ತದೆ ಎಂದರು.
ಭಾರತದ ಈ ಯೋಗವನ್ನು ಪರಿಚಯಿಸಿ ವಿಶ್ವದ ಎಲ್ಲ ದೇಶಗಳು ಒಗ್ಗೂಡಿ ಈ ಯೋಗಕ್ಕೆ ಮಾನ್ಯತೆ ಕೊಟ್ಟು ಇದರ ಅವಶ್ಯಕತೆ ಎಷ್ಟು ಅಂತ ತಿಳಿದು ಇಂದು ನಾವು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ದಿನದ ಮಹತ್ವಕ್ಕೆ ಈ ದೇಶದ ಈ ಮಹತ್ತರವಾದ ಯೋಗವನ್ನು ವಿಶ್ವಕ್ಕೆ ಪರಿಚಯಿಸಿದಂತಹ ಈ ದೇಶದ ನೆಚ್ಚಿನ ಪ್ರಧಾನಿಯಾದ ನರೇಂದ್ರ ಮೋದಿಯವರನ್ನು ಈ ದಿವಸದಲ್ಲಿ ಸ್ಮರಿಸುತ್ತಾ, ಮನುಷ್ಯನ ದಿನದ ಒತ್ತಡದಲ್ಲಿ ವ್ಯವಹಾರ ಇರ್ಬೋದು, ಬೇರೆ ಇತರ ಚಟುವಟಿಕೆಗಳಿರ್ಬೋದು, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲ. ಈ ದಿವಸಕ್ಕೆ ಒಂದು ಅರ್ಧ ಒಂದು ಗಂಟೆ ಯೋಗ ಮಾಡಿದರೆ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳು, ಇದನ್ನು ನಮ್ಮ ಋಷಿಮುನಿಗಳೇ ಕಂಡುಹಿಡಿದಿದ್ದಾರೆ. ಪ್ರಪಂಚದೆಲ್ಲೆಡೆ ಇದು ಜನರಿಗೆ ಗೊತ್ತಾಗಿರಲಿಲ್ಲ. ಭಾರತದ ಈ ಕಲೆಯನ್ನು, ಈ ಮನುಷ್ಯನ ಆರೋಗ್ಯದ ಬಗ್ಗೆ ಈ ಕಾಳಜಿಯನ್ನು ಈಗ ವಿಶ್ವ ಎಲ್ಲ ಗೊತ್ತಾಗಿ ಈ ವಿಶ್ವ ದಿನಾಚರಣೆ ಆಚರಿಸುವುದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ.
ಎಜೆ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಪ್ರಶಾಂತ್ ಮಾರ್ಲಾ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯ ತಿಳಿಸಿದ ಅವರು, ಯೋಗ ದಿನಾಚರಣೆಯ ಮಹತ್ವದ ಬಗ್ಗೆ ವಿವರಿಸಿದರು.
ಕುಟೀರದ ಶಿಷ್ಯನೇ. ಸುಮಾರು ಸಮಯ ನಾನು ಯೋಗ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಕಾರಣಾಂತರದಿಂದ ನನಗೆ ಮತ್ತೆ ಯೋಗ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಯೋಗ ಈಗಾಗಲೇ ನಮ್ಮ ಕಾರ್ಪೊರೇಟರ್ ಹೇಳಿದಾಗೆ ಯೋಗದ ಮಹತ್ವಗಳನ್ನೆಲ್ಲ ಹೇಳಿದ್ದಾರೆ. ನಮ್ಮ ಮುಸ್ತಫಾ ಅವರನ್ನು ನೋಡುವಾಗಲೇ ಗೊತ್ತಾಗ್ತದೆ ಅವ್ರಿಗೆ ಯೋಗ ಮಾಡಿದರೆ ಪ್ರಾಯ ಆಗೋದಿಲ್ಲ ಅಂತ. ಹಾಗೆ ಯೋಗದಿಂದ ಎಲ್ರಿಗೂ ಒಳ್ಳೆ ಆಗ್ತದೆ. ಎಲ್ಲರೂ ಯೋಗ ಮಾಡಿಕೊಂಡು ದೇಹವನ್ನು ಸ್ವಸ್ಥವಾಗಿಡಬೇಕು ಅಂತ ನಿಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ನನ್ನ ಎರಡು ಮಾತು.
Yoga is uniting your mind, your body and soul together by means of physical exercise, breathing techniques and meditation. Yoga is derived from a Sanskrit word which means unite in simple words. So as our corporator said and Marla sir said, with this unite only we become a power. When you unite all these sense organs together, it gets a power.
So yoga is not for one particular day or one particular month, or somebody tells that you are put on weight and you run to a yoga center or gym, you register and 1 month you go and you get tired of it, then you leave. No, yoga has to be a part of life. Like how you have a routine sleep, you routinely we eat and routine we do all our other exercises. So yoga has to be a part of life, and once we realize this, you manifest the beauty of it.
ಈ ಸಂದರ್ಭದಲ್ಲಿ ಯೋಗ ಕುಟೀರದ ಸ್ಥಾಪಕರು, ಯೋಗ ಗುರುಗಳಾದ ರಾಧಾಕೃಷ್ಣ ಶೆಟ್ಟಿಯವರು ಯೋಗಾಭ್ಯಾಸವನ್ನ ನಡೆಸಿಕೊಟ್ರು.
Shiva Shiva. Breathe out completely. Breathe in. Breathe out completely. Good. ಕೈಗಳನ್ನು ಮುಷ್ಟಿಕಟ್ಟಿ ಎಡದಿಂದ ಬಲಕ್ಕೆ ನಿಧಾನವಾಗಿ, ನಿಧಾನವೇ. Very good. ಎಡಕ್ಕೆ ಮತ್ತೆ ಬಲಕ್ಕೆ. Leg, left and right. Very nice, very good, excellent. ನಿಧಾನಕ್ಕೆ ನಿಮ್ಮೆರಡು ಕೈಗಳನ್ನು ಬದಿಗೆ ತನ್ನಿ, ತಲೆ ತಾಗಿಸಿ. ಗುಡ್. ಹಾಗೇನೆ ಇನ್ನೊಂದು ಬದಿಗೆ ನಿಧಾನವಾಗಿ. Very good, excellent. Press ಮಾಡಿ. Pressure your calf muscles. Press it, press it, and beat the legs. Good. Beat the legs. ನಿಧಾನಕ್ಕೆ ಕೈ ಮೇಲಕ್ಕೆ. Breathe in, stretch your hands. One. Breathe in, keep the right leg back. Look straight. Ekapada. Breathe out, both the legs back. Dvipada. Very good, excellent. ಕಾಲು ಮಡಿಚಿ, ಶಶಾಂಕ. ಎರಡೂ ಕಾಲುಗಳನ್ನು ಮಡಿಚಿ, ನಿಮ್ಮ ತಲೆ, ಹಣೆ ನೆಲದ ಮೇಲೆ ಇರಬೇಕು. Excellent, very good, super.
ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕ ಸೋಮಶೇಖರ್ ಶೆಟ್ಟಿ, ಮುಸ್ತಫಾ, ಶವಾಜ್, ಯೋಗ ಕುಟೀರದ ಸದಸ್ಯರು ಭಾಗವಹಿಸಿದ್ರು. ಶರಸಾಲಿಯನ್, V4news, Mangaluru.